ಅರಸನಾದವನಿಗೆ ಕರ್ತವ್ಯ ಎನ್ನುವ ನೆಲೆಯಲ್ಲಿ ಅಂತ ರಾಮನೇ ಮಾಡಿದ ಮೇಲೆ ಕೃಷ್ಣಾನುಗ್ರಹ ಇದ್ದಂತ ನಾವು ಮಾಡಬೇಕಾದದ್ದು ಸಮಂಜಸ.
ಸಾಮಾನ್ಯ ನಿನ್ನ ಅಲ್ಲ, ರಾಮ ರಾಮ ಆ ರೀತಿ ಮಾಡಿದ ಯಾಕೆ?
ಒಂದು ಒಂದು ಅಲ್ಲ ಹಾ
ಸಾಮಾನ್ಯ ನನ್ನ ನಿನ್ನ ಪ್ರಪಂಚದ ಸಾಮಾನ್ಯರನ್ನ ತಿದ್ದುವುದಕ್ಕಾಗಿ ದೇವ ದೇವೋತ್ತಮನಾದವ ವಿಷ್ಣು ಆದವ ರಾಮಾವತಾರವನ್ನ ಕರೆದರು.
ಹ್ಮ್ ಹಾ ಹ್ಮ್
ದಶರಥ ಎನ್ನುವ ಮಾನವನಿಗೆ ಮಗನಾಗಿ ಹುಟ್ಟಿದ್ದ.
ಹಾ
ಲೋಕಮುಖದಲ್ಲಿ ಮಾನವನಾಗಿ ಮಾನವ ಕೃತಿಯನ್ನು ಮಾಡಬೇಕಾಗಿತ್ತು. ಇಲ್ಲದೆ ಇದ್ರೆ ಅಲ್ಲೇ ಮನಸ್ಸು ಮಾಡಿದರೆ ರಾವಣನನ್ನು ಕೊಲ್ಲಬಹುದು.
ಮತ್ತೊಂದು ಪ್ರಶ್ನೆಯನ್ನು ಹೇಳಿದಿರಿ, ಹಣ ಸಂಗ್ರಹಕ್ಕಾಗಿ ಹೊರಟು ಹುಡುಗ, ನೀವು ಹೇಳುವಾಗ ಮಾಡಿದ್ರಂತೆ, ಬಹುಶಃ ಕೊನೆಯ ಒಬ್ಬರದ ಸ್ಥಾನ ಆಗುವಾಗ ನೀನು ಇರಲಿಲ್ಲ ಕಾಣ್ತದೆ, ಇಲ್ಲ ಮರೆತಿದ್ದೀಯ ಕಾಣ್ತದೆ.
ಯಾವುದು? ಹೌದು. ಹಾ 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 ಹಾ
ಅಶ್ವಮೇಧ ಯಾಗ ಮಾಡಿದಲ್ಲಿ ಸರ್ವವು ಹಣವನ್ನು ಸಂಗ್ರಹಿಸಬೇಕು, ಧನವನ್ನು ಸಂಗ್ರಹಿಸಬೇಕು.
ಹಾ ಹೌದು.
ಸಂಗ್ರಹಿಸಿದ ರಾಜನೇ ಇಟ್ಟುಕೊಳ್ಳುವ ಕ್ರಮ ಇಲ್ಲ.
ಇಲ್ಲ.
ತುರಗದ ಮೇದ ತುರಗವನ್ನು ಕತ್ತರಿಸುವ ಕಾಲಕ್ಕೆ ತನ್ನ ಹೆಂಡತಿಯನ್ನು ಕೂಡ ಬ್ರಾಹ್ಮಣರಿಗೆ ದಾನ ಕೊಡಬೇಕು, ಸರ್ವವನ್ನು ಬ್ರಾಹ್ಮಣರಿಗೆ ದಾನ ಕೊಡಬೇಕು.
ಹಾ ಹ್ಮ್
ಮತ್ತೆ ಅಷ್ಟೇ ಪ್ರಮಾಣದ ಸ್ವರ್ಣವನ್ನು ಕೊಟ್ಟು ಹೆಂಡತಿಯನ್ನು ಮರಳಿ ಕೊಯ್ಯುವುದು ಕ್ರಮ.
ಹ್ಮ್ ಹ್ಮ್
ನೀನಾಡ್ತಿ ಪಾಂಡವರು ಧನ ಸಂಗ್ರಹಕ್ಕೆ ಹೊರಟಿದ್ದಾರೆ, ಸಂಗ್ರಹ ಮಾಡಿದ್ದೆಲ್ಲ ದಾನ ಮಾಡುವುದೇ ಹೋದಾದ್ರೆ ಮತ್ತೆ ಸಂಗ್ರಹ ಮಾಡುವುದು ಯಾಕೆ ಅನ್ನೋದು ಪ್ರಶ್ನೆ ಬರುವುದಿಲ್ಲ.
ಹ್ಮ್ ಹಾ ಅಲ್ಲ, ಮತ್ತೆ ಬರೇ ಪಾಪ ಎನ್ನುವ ಒಂದು ಶಬ್ದವನ್ನು ಹಿಡಿದುಕೊಂಡು ನೀವು ಅಶ್ವಮೇಧವನ್ನು ಕೈಗೊಂಡು ಅಶ್ವವನ್ನು ಬಿಟ್ಟಿದ್ದೀರಿ ಅಂತಾದ್ರೆ ಪಾಪವನ್ನೆಲ್ಲ ಪರಿಹಾರ ಮಾಡುವವನೇ ಇರುವಾಗ ಇದ್ಯಾಕೆ ಬೇಕಿತ್ತು ಅಂತ ಕೇಳ್ತೀನಿ.
ಅದಕ್ಕಾಗಿ ಅಂತ ಸಿರಿಯತ್ತರಿದ್ದಾರೆ. ಹಾ ಹಾ ಖಂಡಿತ ಅದು ಕರ್ಮವಾಗುತ್ತದೆ, ಧರ್ಮವಾಗುತ್ತದೆ.
ಹಾ ಯಾವುದು?
ಯಾವುದು ಇಂಥದ್ದನ್ನು ಮಾಡಬೇಕು ಎನ್ನುವುದು ಲೋಕಧರ್ಮವಾಗುತ್ತದೆ.
ಹ್ಮ್
ಈಗ ವಿಷ್ಣುವಿಗೆ ಊಟ ಮಾಡಬೇಕಾಗಿಲ್ಲ, ವಿಷ್ಣುವಿಗೆ ನಿದ್ದೆ ಮಾಡಬೇಕಾಗಿಲ್ಲ, ಸರ್ವಶಕ್ತನಾಗಿದ್ದಾನೆ.
ಹ್ಮ್ ಹ್ಮ್
ಆದರೂ ಆ ಕ್ರಮದಲ್ಲಿ ಮಾಡ್ತಾನೆ ಯಾಕೆ?
ಯಾಕೆ?
ಭೂಲೋಕಕ್ಕೆ ಬಂದ ಮೇಲೆ ಭೂಲೋಕದ ನ್ಯಾಯ ವ್ಯವಹರಿಸಬೇಕಾದದ್ದು ಮಾನುಷ್ಯ ಧರ್ಮ, ಮಾನುಷ್ಯ ನೀತಿ.
ಹಾ
ಆ ವ್ಯವಹಾರಕ್ಕೆ ಕೃಷ್ಣನೇ ಬದ್ಧನಾಗಿದ್ದಾನೆ.
ಸುರನಯನ ಸುಕುಮಾರನಿಗೆ.
.
ಸುರನರಾಯಣ ಸುಕುಮಾರನೇ,
ನಾನೇ
ತಪ್ಪಾಗಲಿಕ್ಕಿಲ್ಲ, ಬೇಸರಿಸಿಕೊಳ್ಳುವ ಹಾಗಿಲ್ಲ.
ಇಲ್ಲವೇ ಇಲ್ಲ. ಹ್ಮ್ ಹ್ಮ್
ನಿನ್ನನ್ನು ಹಾಗೆ ಕರೆಯಬೇಕನ್ನಿಸಿತು ನನಗೆ.
ಹಾ, ನೀನು ಕರೆದದ್ರಲ್ಲೂ ಬೇಸರ ಇಲ್ಲ, ಮಾಡಿದ ಕೆಲಸದ ಕುರಿತಾಗಿ ಬೇಸರ ಇಲ್ಲ, ಸಂತೋಷವೇ ಉಂಟು.
ಹಾ ಹಾ ಹೌದಾ?
ನಮ್ಮವರ ಪಾಲಿಗೆ ಸೋಲಾದರೂ ವೀರೋಚಿತವಾದಂಥ ಹೋರಾಟ ಮಾಡಿದ್ದೀಯ ಎನ್ನುವಲ್ಲಿ ಸಂತೋಷ ಪಡುವ, ಸಂಭ್ರಮ ಪಡುವ ಈ ಪಾರ್ಥ.
ಹಾ ಹಾ ಹಾ, ಆದರೆ ನಾವು ಅಷ್ಟೇ ನಿನ್ನ ಯಶೋಗಾಥೆಯನ್ನೆಲ್ಲ ಕೇಳಿ ಸಂತೋಷ ಪಡುವುದು ಮಾತ್ರ ಅಲ್ಲ, ಇಲ್ಲಿವರೆಗೆ ನಿನ್ನನ್ನ ಪ್ರತ್ಯಕ್ಷವಾಗಿ ನೋಡಿದ ಅನುಭವ ಇಲ್ಲ.
ಹ್ಮ್ ಆ ಹ್ಮ್ ಮತ್ತೆ ಹ್ಮ್ ಹ್ಮ್ ಆ
ಹಾಗಂತ ನಿನ್ನ ಯಶೋಗಾಥೆಯನ್ನು ಕೇಳಿದ ನಾನು ಪಾರ್ಥ ಹೀಗೇ ಇರಬಹುದು ಎಂದು ಮನಸ್ಸಿನಲ್ಲಿ ಚಿತ್ರಿಸಿದವ ನಾನು.
ಹ್ಮ್ ಹಾ ಹ್ಮ್
ನನ್ನ ಚಿತ್ರಣಕ್ಕೆ ನಿಲುಕಿದ ವ್ಯಕ್ತಿ ನೀನು ಮಾತ್ರ ಅಲ್ಲ, ನಿನ್ನದ್ದಾದ ಸಾಧನೆಯ ಬಗ್ಗೆ ಕೇಳಿ ಕ್ಷಾತ್ರಾಕುಲದಲ್ಲಿ ಹುಟ್ಟಿದ ನಾನು ಅವನ ಆದರ್ಶವನ್ನು ಅನುಸರಿಸಬೇಕು ಎನ್ನುವುದೊಂದು ನನ್ನ ಸ್ಮೃತಿಯಲ್ಲುಂಟು.
ಆ ಮತ್ತೆ ಹ್ಮ್ ಹ್ಮ್ ಸಂತೋಷ.
ಹಾ, ಹಾಗಾಗಿ ಇಂದು ನಿನ್ನನ್ನು ಎದುರಿಸಿದಾಗ ತುಂಬ ಸಂತೋಷ ಆಯಿತು, ಹೆಮ್ಮೆಯಿಂದ ಹೇಳಿಕೊಂಡೆ.
ಹ್ಮ್ ಆ ಏನು?
ಆದರೆ ಇಂದು ನನ್ನ ನಾನು ಎದುರಿಸುವುದಕ್ಕೆ ಬಂದದ್ಯಾಕೆ?
ಹ್ಮ್ ಹ್ಮ್
ನಿನ್ನಲ್ಲಿ ಹೋರಾಟ ಮಾಡಿ ಜಯಿಸಬೇಕು ಎಂದು.
ಸರಿ.
ಹಾಗಂತ ಆಗುವುದೇ ಇಲ್ವಾ? ಆಗುತ್ತದೆ.
ಹ್ಮ್
ಎಲ್ಲಿ ಆಗುತ್ತದೆ ಕೇಳು.
ಎಲ್ಲಿ?
ನೀನಿದುವರೆಗೆ ತುಂಬಾ ಹೋರಾಟ ಕ್ಷೇತ್ರದಲ್ಲಿ ವಿಜೃಂಭಿಸಿದವ.
ಹ್ಮ್ ಯಾರಿಂದ?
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 ಹರಿಯ ಸಹಾಯದಿಂದ.
ಹೌದು.
ಹರಿ ನಿನ್ನ ಜೊತೆಯಲ್ಲಿರುವಲ್ಲಿಯವರೆಗೆ ಯಾರಿಗೇನೂ ಮಾಡುವುದಕ್ಕಾಗುವುದಿಲ್ಲ.
ಹ್ಮ್ ಆಹಾ ಹ್ಮ್
ಹರಿಯ ಸಹಾಯದಲ್ಲಿ ದಿಗ್ವಿಜಯವನ್ನು ಕೈಗೊಂಡ ನೀನು ಇಲ್ಲಿವರೆಗೆ ಹೊಕ್ಕು ಹೊರಬಂದ ಎಲ್ಲ ದೇಶದಲ್ಲಿ ಕಪ್ಪ ಕಾಣಿಕೆಯನ್ನು ಪಡೆದಿದ್ದೇನೆ, ಅರಸು ಮಕ್ಕಳನ್ನು ಮಣಿಸಿದ್ದೇನೆ ಎನ್ನುವ ಗರ್ವಿಕೆ ನಿನಗಿದೆ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಆ ಗರ್ವ ಈ ರತ್ನಸಾರಾಪುರದಲ್ಲಿ ನಡೆಯುವುದಿಲ್ಲ. ನಾವು ಅಷ್ಟೇ, ನಿನ್ನ ಹತ್ತಿರ ಶ್ರೀಹರಿ ಇದ್ದರೆ ನಮ್ಮ ಹೃದಯದಲ್ಲಿ ಅವ ಇದ್ದಾನೆ.
ಹ್ಮ್ ಆ
ಆ ನಂಬಿಕೆಯಿಂದ ನಾವು ಹೋರಾಟಕ್ಕೆ ಬಂದದ್ದು.
ಹ್ಮ್ ಏ
ಹಾಗಾಗಿ ಹೇಳ್ತಾ ಇದ್ದೇನೆ, ಆ ಗರ್ವಿಕೆಯನ್ನು ನನ್ನಲ್ಲಿ ತೋರಬೇಡ, ನಡಿ ತುರಗವನ್ನು ಬಿಟ್ಟು.
ಹ್ಮ್ ತಾಮ್ರಧ್ವಜ, ನಿನ್ನದಾದಂಥ ರಣಕೌಶಲವು ಶಾಸ್ತ್ರೀಯೋಚಿತವಾದಂಥ ವಿದ್ಯೆ ಇದನ್ನು ಕಂಡಾಗ ನೀನೊಬ್ಬ ಪ್ರಬುದ್ಧ ಎನ್ನುವುದನ್ನು ಅರ್ಥವಿಸಿಕೊಂಡವನ.
ಏನು? ಹ ಹ ಹಾ ಹಾ
ಆದರೆ ಮಾತಾಡುವಾಗ ನಿನ್ನ ಶಬ್ದಗಳು, ನೀನು ಗ್ರಹಿಸಿದ ವಿಷಯಗಳು ಇದನ್ನೆಲ್ಲ ಕೇಳಿದಾಗ ಪ್ರಬುದ್ಧತೆಯಿಂದ ಜಾರಿ ಹೇಳುವ ಶಬ್ದ ಯಾವುದು ಗೊತ್ತುಂಟ?
ಹಾ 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 ಯಾವುದು?
ಮೂಢಮತಿ ಕೇಳಲವೋ ಆಡುವುದಕ್ಕೆ ಕಾರಣ ಪಾರ್ಥ ಕೃಷ್ಣಾರಕ್ಷೆಯಿಂದಲೇ ಸರ್ವವನ್ನು ಸಾಧಿಸಿದ್ದಾನೆ ಎನ್ನುವಂಥ ವ್ಯಾಖ್ಯಾನಗಳ ವಿವರಣೆಗಳು ಸವಿಸ್ತಾರವಾಗಿ ಆಡಿದವನಿ.
ಓಹೋ, ಏನು? ಹಾ ಹಾ ಹಾ
ಪಾರ್ಥ ಏವ ತದರ್ಥರ ಎನ್ನುವ ಹಾಗೆ ಗುರುಗಳಾದಂಥ ದ್ರೋಣರೇ ಲೋಕ ಒಪ್ಪುವ ಹಾಗೆ ಆಡಿದವರಿದ್ದಾರೆ.
ಹ್ಮ್ ಹಾ ಹಾ
ಆಡಿಸಿಕೊಳ್ಳುವ ಕಾಲಕ್ಕೆ ಕೃಷ್ಣನ ಕೃಪೆಯನ್ನು ನಾ ಪಡೆದವನಲ್ವೇ ಅಲ್ಲ.
ಹಾ ಹಾ
ಅಂದ್ರೆ ಪರೋಕ್ಷವಾಗಿಲ್ಲ ಅಂತಲ್ಲ, ನನ್ನ ಜೊತೆಗೆ ಅವನಿರಲಿಲ್ಲ.
ಹಾ ಹಾ ಹಾ
ಅವನಿಲ್ಲದೆ ಇದ್ದ ಸಂದರ್ಭದಲ್ಲಿ ಸಾಧಿಸಿದಂತಹ ಕಾರ್ಯ ದೇವಲೋಕವನ್ನು ಪ್ರವೇಶ ಮಾಡುವುದರ ದ್ವಾರ ನಿವಾತ ಕವಚವನ್ನು ನಿಗ್ರಹಿಸುವಾಗ ನನ್ನ ಜೊತೆಯೋ ನನ್ನ ರಥದಲ್ಲಿಯೋ ಶ್ರೀಹರಿ ಇದ್ದವ ಅಲ್ಲವೇ ಅಲ್ಲ.
ಹಾ ಹಾ
ಅವನಿಲ್ಲದೆ ಇದ್ದ ಹೊತ್ತಿನಲ್ಲಿಯೂ ಪಾರ್ಥ ಏನು ಎಷ್ಟು ಏನು ಎನ್ನುವುದನ್ನು ಲೋಕಮುಖಕ್ಕೆ ಪ್ರಚುರಪಡಿಸಿದವನಿದ್ದೇನೆ.
ಕೆಲವೊಂದು ಸಂದರ್ಭ ನಿನ್ನ ಸನಿಹದಲ್ಲಿದ್ದು ನಿನಗೆ ಸಹಾಯಕನಾಗಿ ನಿನಗೆ ಅನುಕೂಲನಾಗಿದ್ದಾನೆ.
ಹ್ಮ್ ಹೌದು,
ಕೆಲವೊಂದು ಸಂದರ್ಭ ಪರೋಕ್ಷವಾಗಿ ನಿನ್ನ ಪಕ್ಷದಲ್ಲಿದ್ದವ.
ಹಾ ಸರಿ.
ಯಾಕಂದ್ರೆ ದೇವನವ, ದೇವದೇವೋತ್ತಮನವ, ಅವನನ್ನು ನಂಬಿದ ಭಕ್ತರಿಗೆ ಸಹಾಯ ಮಾಡುವುದಕ್ಕೆ ಅಲ್ಲಿಗೇ ಹೋಗಿ ಮಾಡಬೇಕು ಅಂತಿಲ್ಲ.
ಹ್ಮ್ ಹ್ಮ್ ಇಲ್ಲವೇ ಇಲ್ಲ.
ಅಂತೂ ಅವನ ಸಹಾಯದಲ್ಲಿ ನೀನು ಗೆದ್ದ.
ಹಾಗೆಂದು ಗ್ರಹಿಸುವ ವ್ಯಕ್ತಿಗಳು ಪಾರ್ಥನ ಬಲದಲ್ಲಿ ತೋಳಿನಲ್ಲಿ ನಿಕ್ಷೇಪವಾದಂಥ ಬಲವನ್ನು ಕ್ಷೀಣ ಅಂತ ಆಡುವುದಕ್ಕಿಲ್ಲ.
ಹಾ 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 ಹ್ಮ್
ಯಾಕೆ ಗೊತ್ತುಂಟ? ಕೃಷ್ಣನೇ ಆಡಿದಂತೆ ನಮ್ಮಲ್ಲಿ ವೀರಪಾರ್ಥನಿದ್ದಾನೆ, ರಣವನ್ನು ಕ್ಷಣಾರ್ಥದಲ್ಲಿ ಗೆಲ್ಲಬಲ್ಲ ಸಾಮರ್ಥ್ಯ ವೈಶಿಷ್ಟ್ಯವನ್ನು ಹೊಂದಿದವ.
ಹಾ ಹಾ ಹಾ
ಅದರ ಅರ್ಥ ಅಷ್ಟು ಧನ ಶರಸರ್ವ ಶಸ್ತ್ರಾಸ್ತ್ರಗಳನ್ನು ಅಸ್ತ್ರವಿದ್ಯೆಗಳನ್ನು ಕರಗತ ಮಾಡಿಕೊಂಡವ ಎನ್ನುವುದೇ ಸ್ಪಷ್ಟ.
ಹಾ ಹಾ
ಮತ್ತೆ ಹೇಳಿದೆಲ್ಲ ಕೇವಲ ಕೃಷ್ಣನ ದಯ ಉಂಟು ಎನ್ನುವ ಕಾರಣಕ್ಕೆ ಬೇಕಾಗಿ ತುರಗಮೇಧ ಅಲ್ಲ, ಬಂಧು ಹತ್ಯೆ ಹೊಂದಿದೆ ಎನ್ನುವುದೇ ಪ್ರಧಾನ ಉದ್ದೇಶ.
ಹಾ ಹೌದಾ?
ಮತ್ತೆ ಅದರ ಮೂಲಕವಾಗಿ ಸಂಪಾದನೆಗಳು ಕೀರ್ತಿಯ ಗಳಿಕೆಗೆ ಹೊರಟಿದ್ದಾರೆ ಎನ್ನುವ ಹಾಗೆ ಭಾವಿಸಬೇಕಾದಿಲ್ಲವೇ ಇಲ್ಲ.
ಹಾ.
ಬಂಧು ಹತ್ಯೆಯ ಶಂಕೆಯ ನಿವಾರಣೆಗಾಗಿ ಹೊರಟವರು ನಾವಿದ್ದೇವೆ.
ಈಗ ಮೂಡ ನೀನು ಅಂತ ಹೇಳುವುದ, ನಾನು ಅಂತ ಹೇಳುವುದು?
ಯಾಕೆ
ಶುದ್ಧ ಮೂಡ ನೀನಾಗಿದ್ದೀ.
ಅಲ್ಲ, ಯಾಕೆ ಅಂತ ಬೇಕಲ್ಲ
ಬಂಧು ಹತ್ಯಾ ದೋಷ ನಿವಾರಣೆಗಾಗಿ ನಾವು ಅಶ್ವಮೇಧವನ್ನು ಕೈಗೊಂಡದ್ದು ಎಂದಿದೆ ಅಲ್ಲ.
ಅದರ ಶಂಕೆಯ ನಿವಾರಣೆಗಾಗಿ. ಹಾ
ಭವಭವದ ಪಾಪವನ್ನು ನಿವಾರಣೆ ಮಾಡುವ ಶ್ರೀಹರಿಯೇ ನಿಮ್ಮ ಜೊತೆಯಲ್ಲಿ ಇರುವಾಗ ನಿಮಗಂತದ್ದೊಂದು ಶಂಕೆ ಬಂದರೂ ಪರಿಹಾರ ಅವನಲ್ಲಿ ಸಿಗಲಿಲ್ವಾ?
ಹಾ ಹ್ಮ್ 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 ಈಗ ಮೂಡ ಅಂತ ಮತ್ತೊಮ್ಮೆ ನಿನಗೆ ಹೇಳಬೇಕಾಗುತ್ತದೆ.
ಸಿಗಲಿಲ್ವಾ? ಯಾಕೆ?
ನನ್ನ ಜೊತೆಯಲ್ಲಿ ರಥದಲ್ಲಿ ಬಂದವರು ಯಾರು?
ಹರಿ.
ಹರಿ.
ಹಾ
ಈಗ ನಾವು ಮೂಢತನದ ಕಾರ್ಯವೇ ಮಾಡುವುದು ಹೌದಾದ ಈಗ ಬಂದದ್ದೇ ತಪ್ಪು ಅಂತ ಹೇಳುವುದೇನು?
ಹಾ ಹಾ
ಕೃಷ್ಣ ಜೊತೆಯಾದದನ್ನು ಸರಿ ಅಂತ ಹೇಳ್ತೀವೋ ತಪ್ಪು ಅಂತ ಹೇಳ್ತೀವೋ?
ಕೃಷ್ಣ ಜೊತೆಯಾದದ್ದು ಸರಿಯೇ.
ಹಾ ಯಾಕೆ?
ಯಾಕೆ? ನೀವು ಕೈಗೊಂಡ ತೀರ್ಮಾನಕ್ಕೆ ಅನುಸಾರವಾಗಿ ಅವ ನಡೆದುಕೊಂಡ ಅಂತದರ ಅರ್ಥ.
ಖಂಡಿತ ಅಲ್ವೇ,
ಆದರೆ ನೀವು ಅವನ ಬಗ್ಗೆ ಆಲೋಚಿಸಿದ್ದು ಕಡಿಮೆ ಆಯಿತು ಅಂತ ನಾನು ಹೇಳುವ ಮಾತಿನ ಅರ್ಥ.
ಖಂಡಿತ ಅಲ್ವೇ ಅಲ್ಲ.
ಹಾ
ಪಾಂಡವರು ಕೆಟ್ಟದ್ದಾದಂತ ತಪ್ಪಾದಂತ ಹೆಜ್ಜೆಯನ್ನು ಇಟ್ಟ ಕಾಲಕ್ಕೆ ಇದು ತಪ್ಪು ಅಂತ ಕೃಷ್ಣ ಹೇಳಿದವನಿದ್ದಾನೆ.
ಹಾ ಹಾ ಹಾ
ಉದಾಹರಿಸಿ ಆಡುವುದಿದ್ರೆ ಕುರುಕ್ಷೇತ್ರ ರಣಭೂಮಿಯಲ್ಲಿ ಯುದ್ಧವೇ ಮಾಡುವುದಿಲ್ಲ ಅಂತ ನಾನು ನನ್ನ ಕೈಯಲ್ಲಿದ್ದಂಥ ಧನುಷರವನ್ನು ಕೆಳಗಿಟ್ಟೆ, ಅದು ತಪ್ಪು ಕಾರ್ಯ.
ಹ್ಮ್
ನೀ ಹೇಳಿದ ಮಾತಿನ ಮತಿತಾರ್ಥವನ್ನು ಗ್ರಹಿಸಿ ಆಡುವುದೇ ಹೌದಾದ್ರೆ ತಪ್ಪಾದ ಕಾರ್ಯಕ್ಕಾದರೂ ಪ್ರೋತ್ಸಾಹಿಸುವ ಕೃಷ್ಣ ಆದ್ರೆ ನೀನು ಮಾಡಿದ ತಪ್ಪಾದ ಪ್ರೋತ್ಸಾಹಿಸಿದ ಅಂತ ಯುದ್ಧ ನಿಲ್ಲಿಸಬೇಕಾಗಿತ್ತು.
ಹಾ ಹಾ ಅಲ್ಲ, ಪಾಂಡವ
ಯುದ್ಧ ನಿಲ್ಲಲ್ಲ, ಯುದ್ಧ ನಿಲ್ಲಿಸುವುದು ಬೇಡ, ಸರಿಯಾದಂಥ ದಿಗ್ದರ್ಶನವನ್ನು ಕೃಷ್ಣ ಮಾಡ್ತಾನೆ ಅಂತಾದ್ರೆ ಪಾಂಡವರು ತಪ್ಪಿದಾಗ ಅವನ ದರ್ಶನ ನಿರ್ದ ನಿರ್ದರ್ಶನ ಉಂಟು ಅನ್ನುವುದು ಸ್ಪಷ್ಟವಾಗುತ್ತದೆ.
ತಪ್ಪು ಸರಿಯ ವಿಮರ್ಶೆ ನಿಮಗೆ ಬೇಕಾಗಿಲ್ಲ.
ಹಾ
ನೀವು ಜೀವನದಲ್ಲಿ ಪಾಂಡವರು ಎಷ್ಟು ತಪ್ಪು ಮಾಡಲಿಲ್ಲ, ಅದನ್ನೆಲ್ಲ ತಿದ್ದಿದವ ಯಾರು?
ಹ್ಮ್. ಯಾರು?
ಶ್ರೀಹರಿಯೇ.
ಹರಿ.
ಹಾ,
ಈಗ ಇದು ಮಾಡುವುದು ತಪ್ಪು ಅಂತ ಕೃಷ್ಣ ಹೇಳಿದ್ದಾನೋ?
ಅಲ್ಲ, ಕೃಷ್ಣ ಹೇಳಿದ್ದಾನೆ ಅಂತಲ್ಲ ನಾನು ಹೇಳಿದ್ದು.
ಹಾ,
ನೀನು ಕೃಷ್ಣನ ನೆಲೆಯಲ್ಲಿ ಆಲೋಚನೆ ಮಾಡಿ.
ಈಗ ಈಗ ಅದೇ ತಾಮ್ರಧ್ವಜ ಅದೇ ನನ್ನ ಸ್ಪಷ್ಟ ಹೌದು ಅಂತಾಗಿದೆ.
ನನಗೆ ಹಾ ಹಾ
ತೊಡಗುವಂತ ಕಾರ್ಯ ತಪ್ಪಾದದ್ದು, ಯಾಕೆ ಮಾಡುವುದೇ ಬೇಡ, ಅಶ್ವಮೇಧ ಕೈ ಬಿಡಿ ಎನ್ನುವ ಹಾಗೆ ಆಡ್ತಾ ಇದ್ದ ಕೃಷ್ಣ.
ಹಾ ಹ್ಮ್
ಅವ ಹೇಳಿಲ್ಲ ಎನ್ನುವಲ್ಲಿಗೆ ನಾವು ಮಾಡಿದ್ದು ತಪ್ಪಾದ ಕಾರ್ಯ ಅಂತ ಆಗುವುದಕ್ಕಿಲ್ಲವೇ ಇಲ್ಲ.
ಅಲ್ಲ, ನೀವು ಈ ರೀತಿಯ ತೀರ್ಮಾನಕ್ಕೆ ಬಂದದ್ದು ಶಂಕೆ ಪರಿಹಾರಕ್ಕೆ ಕೇಳಿದ್ದು ವ್ಯಾಸರಲ್ಲಿ.
ಹಾ, ಹ್ಮ್. ವ್ಯಾಸರಲ್ಲೇ ಕೇಳಿ.
ವ್ಯಾಸ ಇದನ್ನ ಹೇಳಿ, ಆದ್ರೆ ಕೌರ ಅದಕ್ಕೆ, ಕೃಷ್ಣ ಅದಕ್ಕೆ ಅಸ್ತು ಎಂದನು ಅಲ್ವಾ?
ಹೌದು. ಹಾ. ಹ್ಮ್.
ಆದ್ರೆ ನಿಮ್ಮ ಜೊತೆಯಲ್ಲಿಯೇ ಅಂಥವ ಇರುವಾಗ ನಿಮಗಿದು ಬೇಕಿತ್ತಾ ಅಂತ ಕೇಳುವುದು ನಾನು.
ಹ್ಮ್. ಖಂಡಿತ ಬೇಕಾಗ ಅಲ್ಲಲ್ಲ, ಯಾಕೆ ಬೇಕಾಗುತ್ತದೆ?
ಬೇಕಾಗಿತ್ತು, ಗೊತ್ತಾಯ್ತು ಯಾಕೆ ಯಾಕೆ ಹಾ, ನನಗೆ ಗೊತ್ತಾದದ್ದು ಹೀಗೆ, ಧನ ಸಂಗ್ರಹಣೆಗಾಗಿ ನೀವು ಕೈಗೊಂಡದ್ದು.
ಅಲ್ಲಲ್ಲ, ಯಾಕೆ ಬೇಕಾಗುತ್ತದೆ? ಹೇಗೆ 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 ಗೊತ್ತಾದದ್ದು? ಹೇಗೆ? ಹಾ, ತಾಮ್ರಧ್ವಜ
ಹೊಸತಾಗಿ ಅಧಿಕಾರ ಅಣ್ಣನಿಗೆ ಸಿಕ್ಕಿದೆಯಲ್ಲ, ಯುದ್ಧದಲ್ಲಿ ಕೆಲವೆಲ್ಲ ಕಳ್ಕೊಂಡಿದ್ದೀರಲ್ಲ, ಅದೆಲ್ಲ ಒಟ್ಟು ಹಾಕುವುದಕ್ಕೆ ನೀವು ಇದನ್ನು ಕೈಗೊಂಡದ್ದಿರಬೇಕು.
ಹಣ ಮಾಡುವ ಉದ್ದೇಶ. ಹ್ಮ್. ಈಗ ಸ್ಪಷ್ಟ ಜ್ಞಾನ ನನಗಾಯಿತು, ನಿನ್ನ ತಿಳುವಳಿಕೆ ಕಡಿಮೆ ಉಂಟು ಎನ್ನುವ ಹಾಗೆ.
ಹಾ, ಯಾಕೆ?
ಉಭಯ ಕಾರಣದಿಂದ ಹೇಳ್ತೇನೆ, ಕೃಷ್ಣ ನಿರುತ್ತ ಇದು ಬೇಕೆ ಎನ್ನುವ ಸಮಾಧಾನಕ್ಕಾಗಿ ಹೇಳ್ತೇನೆ.
ಹಾ ಹಾ ಹಾ
ರಾಮನೇ ಕೃಷ್ಣಾವತಾರದಿಂದ ಬಂದ, ವಿಷ್ಣುವೇ ರಾಮಾವತಾರವನ್ನು ಹೊಂದಿದ್ದ.
ಹಾ ಹಾ
ಅಂತ ಅವತಾರ ಪುರುಷನಾದರೂ ರಾವಣಾದಿಗಳನ್ನು ಕೊಂದಲ್ಲಿಗೆ ಬ್ರಹ್ಮಹತ್ಯೆ ಬರುವುದಕ್ಕಿಲ್ಲ.
ಹಾ ಹಾ
ಆದರೂ ಅಶ್ವಮೇಧ ಮಾಡಿದ ಯಾಕೆ?
ಹಾ
ತನಗೆ ಬಂದಿರಬಹುದಾದಂತಹ ಶಂಕೆ ಮತ್ತೆ ಅರಸನಾದವನಿಗೆ ಕರ್ತವ್ಯ ಎನ್ನುವ ನೆಲೆಯಲ್ಲಿ ಅಂತ ರಾಮನೇ ಮಾಡಿದ ಮೇಲೆ ಕೃಷ್ಣಾನುಗ್ರಹ ಇದ್ದಂತ ನಾವು ಮಾಡಬೇಕಾದದ್ದು ಸಮಂಜಸವೇ.
ಸಾಮಾನ್ಯ ನಿನ್ನ ಸರಿ ಅಲ್ಲ, ರಾಮ ರಾಮ ಆ ರೀತಿ ಮಾಡಿದ ಯಾಕೆ?
ಒಂದು ಒಂದು ನೆಲೆ ಅಲ್ಲ ಹಾ,
ಸಾಮಾನ್ಯ ನನ್ನ ನಿನ್ನ ಪ್ರಪಂಚದ ಸಾಮಾನ್ಯರನ್ನ ತಿದ್ದುವುದಕ್ಕಾಗಿ ದೇವ ದೇವೋತ್ತಮನಾದವ ವಿಷ್ಣು ಆದವ ರಾಮಾವತಾರವನ್ನ ತರೆದರು.
ಹ್ಮ್. ಹಾ. ಹ್ಮ್.
ದಶರಥ ಎನ್ನುವ ಮಾನವನಿಗೆ ಮಗನಾಗಿ ಹುಟ್ಟಿದ್ದ.
ಹಾ.
ಲೋಕಮುಖದಲ್ಲಿ ಮಾನವನಾಗಿ ಮಾನವ ಕೃತಿಯನ್ನು ಮಾಡಬೇಕಾಗಿತ್ತು. ಇಲ್ಲದೇ ಇದ್ರೆ ಅಲ್ಲೇ ಮನಸ್ಸು ಮಾಡಿದರೆ ರಾವಣನನ್ನು ಕೊಲ್ಲಬಹುದು.
ತಾಮ್ರಧ್ವಜ, ನಿನ್ನ ಪ್ರಶ್ನೆಯಲ್ಲೇ ಉತ್ತರ ಉಂಟು.
ಏನು? ಯಾವುದು?
ಮನುಷ್ಯ ಮಾನವನಾಗಿ ಮಾಡಬೇಕಾದ ಕರ್ಮ ಬ್ರಹ್ಮಹತ್ಯೆಗೆ ಬಂಧುಹತ್ಯೆಗೆ ಅಶ್ವಮೇಧ ಎನ್ನುವುದು ಆದರ್ಶಪ್ರಾಯವಾದದ್ದು ಎನ್ನುವುದು ರಾಮ ಹೇಳಿದ ಅಂತ ಹೇಳಿದ್ದು.
ಹ್ಮ್
ಯಾವ ಮನುಷ್ಯರಿಗೆ? ಈಗ ಬರುವ ಧರ್ಮರಾಯರಿಗೋ, ಮುಂದೆ ಬರುವ ನಿನ್ನಪ್ಪನಿಗೋ, ಅಥವಾ ಲೋಕದ ಯಾವುದೇ ಮಂದಿಗಾಗಲಿ ತಪ್ಪಿನಲ್ಲಿ ಆಚರಿಸುವುದಕ್ಕೆನ್ನುವುದನ್ನು ಆದರ್ಶವಾಗಿ ತೋರಿಸಿಕೊಂಡು ಹೋಗಿದ್ದಾರೆ. ಯಾರು?
ರಾಮ.
ವಿಷ್ಣುವೇ ಅವತಾರವಾದಾಗ ರಾಮ.
ಹೌದು.
ಅವರ ಭಕ್ತರಾಗಿ ನಾವು ಮಾಡಿದ ಮತ್ತು ತಪ್ಪು ಅಂತ ಹೇಳ್ತೀಯ ಅಂತ ಆದ್ರೆ ದೇವಧಾರಿಯನ್ನು ನಾವು ಮುಚ್ಚುವುದಕ್ಕುಂಟೆ?
ಅಲ್ಲ, ಅಶ್ವಮೇಧ ಮಾಡಿ ಲೋಕಕ್ಕೆ ನಿಮ್ಮ ಆದರ್ಶವನ್ನು ಸಾಕುವುದಕ್ಕೆ ನೀವಿದು ಮಾಡುವುದು ಪ್ರಥಮ ಅಲ್ಲ, ಈ ಹಿಂದೆ ಮಾಡಿದ್ದಾರೆ.
ಒಂದು ಪ್ರಶ್ನೆ. ಸರಿ, ಈಗ ಬಂಧು ಹತ್ಯೆ ಮಾಡಿದವರಿಗೆ ಮಾಡಬೇಕಾದ್ದು ಆದರ್ಶ.
ಹಾ ಹಾ ಯಾವುದು?
ಮತ್ತೊಂದು ಪ್ರಶ್ನೆಯನ್ನು ಹೇಳಿದ್ದೀನಿ, ಹಣ ಸಂಗ್ರಹಕ್ಕಾಗಿ ಹೊರಟರು ಹುಡುಗ, ನೀವು ಏಳು ಯಾಗ ಮಾಡಿದ್ರಂತೆ, ಬಹುಶಃ ಕೊನೆಯ ಅವಭೃತ ಸ್ಥಾನ ಆಗುವಾಗ ನೀನು ಇರಲಿಲ್ಲ ಕಾಣ್ತದೆ, ಇಲ್ಲ ಮರೆತಿದ್ದೀಯ ಕಾಣ್ತದೆ.
ಹೌದು. ಹಾ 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 ಹಾ
ಅಶ್ವಮೇಧ ಯಾಗ ಮಾಡಿದಲ್ಲಿ ಸರ್ವವು ಹಣವನ್ನು ಸಂಗ್ರಹಿಸಬೇಕು, ಧನವನ್ನು ಸಂಗ್ರಹಿಸಬೇಕು.
ಹಾ ಹೌದು,
ಸಂಗ್ರಹಿಸಿದ ರಾಜನೇ ಇಟ್ಟುಕೊಳ್ಳುವ ಕ್ರಮ ಇಲ್ಲ.
ಇಲ್ಲ.
ತುರಗದ ಮೇದ ತುರಗವನ್ನು ಕತ್ತರಿಸುವ ಕಾಲಕ್ಕೆ ತನ್ನ ಹೆಂಡತಿಯನ್ನು ಕೂಡ ಬ್ರಾಹ್ಮಣರಿಗೆ ದಾನ ಕೊಡಬೇಕು, ಸರ್ವವನ್ನು ಬ್ರಾಹ್ಮಣರಿಗೆ ದಾನ ಕೊಡಬೇಕು.
ಹಾ ಹ್ಮ್
ಮತ್ತೆ ಅಷ್ಟೇ ಪ್ರಮಾಣದ ಸ್ವರ್ಣವನ್ನು ಕೊಟ್ಟು ಹೆಂಡತಿಯನ್ನು ಮರಳಿ ಕೊಯ್ಯುವುದು ಕ್ರಮ.
ಹ್ಮ್ ಹ್ಮ್
ನೀನಾಡ್ತಿ ಪಾಂಡವರು ಧನ ಸಂಗ್ರಹಕ್ಕೆ ಹೊರಟಿದ್ದಾರೆ, ಸಂಗ್ರಹ ಮಾಡಿದ್ದೆಲ್ಲ ದಾನ ಮಾಡುವುದೇ ಹೌದಾದ್ರೆ ಮತ್ತೆ ಸಂಗ್ರಹ ಮಾಡುವುದು ಯಾಕೆ ಅನ್ನೋದು ಪ್ರಶ್ನೆ ಬರುವುದಿಲ್ಲ.
ಹ್ಮ್ ಹಾ ಅಲ್ಲ, ಹಾಗೆ ಯಜ್ಞ ಅವವ್ರತದ ಕಾಲದ ಒಂದು ಧರ್ಮ ಆಗಿದೆ.
ಅದಕ್ಕಾಗಿ ಹೇಳಿದ್ರೆ ನೀನು ಮೂಢಮತಿ ಎನ್ನುವ ಹಾಗೆ.
ಹೌದು, ಹಾಗೇ ನಡೀತದ.
ಹಾ, ಹಾಗೆ ನಡಿ.
ಪಡೆದವರು ಪುನಃ ಮರಳಿ ಕೊಟ್ಟು ಹೋಗುತ್ತಾರೆ.
ಹ್ಮ್ ಹ್ಮ್
ಮತ್ತೆ ನೀವು ಈ ರೀತಿ ಕಾರ್ಯ ಕೈಗೊಂಡದ್ದರ ಬಗ್ಗೆ ನಾನು ಹೇಳ್ತಾ ಇರುವುದು.
ಹಾ,
ಯಾಕಂದ್ರೆ ಕೃಷ್ಣ ಹಾಗೆ ಮಾಡಿದ ಅಂತಲ್ಲ, ನಿಮಗೆ ಯಾಕೆ ಇಂಥ ಅಲ್ಲದೆ ಇದ್ರೆ ಬಂಧುಗಳನ್ನ ಕೊಂದ ಬಂಧು ಹತ್ಯೆ ದೋಷ ಶಂಕೆ ಅಂತ.
ಈಗ ತಾಮ್ರಧ್ವಜ ಒಂದು ವಾಕ್ಯ ಹೇಳಿದ್ದೀನಿ, ಪಡೆದವರೇ ಮರಳಿಸಿಕೊಟ್ಟು ಹೋಗುತ್ತಾರೆ.
ಹಾ ಹಾ ಹಾ
ಹಾಗೊಂದು ಕ್ರಮ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಪಡೆದವರೇ ಮತ್ತೆ ಮರಳಿ ಕೊಟ್ಟರೆ ದತ್ತಾಪಹಾರ ಎನ್ನುವಂಥ ದೋಷಕ್ಕೆ ರಾಜನಾದವ ಗುರಿಯಾಗಬೇಕಾಗುತ್ತದೆ ಎನ್ನುವುದನ್ನು ನೀನು ಅರ್ಥೈಸಿಕೊಳ್ಳಬೇಕು.
ಹಾ ಹ್ಮ್ ಅಲ್ಲ, ಹಾ
ಪಡೆದವರು ಪಡೆದೇ ಹೋಗುವುದು, ಕೊಟ್ಟವರು ಅಲ್ಲಿಗೆ ಕೆಲಸವನ್ನು ಮುಗಿಸಿಕೊಳ್ಳುವುದು, ಇದು ಲೋಕದ ಕ್ರಮ.
ಅಲ್ಲ, ಪಡೆ ಅಲ್ಲ ಪಡೆದವರೇ ಮರಳಿ ಕೊಟ್ಟಾಗ ಆ ದೋಷ ಬರುವುದಿಲ್ಲ ಅಂತ.
ಹಾ ಹಾ ಅಲ್ಲ, ಪಡೆದವರಿಗೆ ಹಾ ಆ ಕೊಟ್ಟವರೇ ಪಡೆದ, ಅವರು ಕೊಟ್ಟಾಗ ಪಡೆದ್ರೆ ಏನಾಗುತ್ತದೆ?
ಪಡೆದವರೇ ಪುನಃ ಪಡೆದರೆ ಕೊಟ್ಟವರೇ ಏನಾಗುತ್ತೆ?
ಏನಾಗುತ್ತದೆ? ಈ ದೋಷ ಬರುವುದಿಲ್ಲ ಅಂತ ಏನಾಗುತ್ತದೆ?
ಅಲ್ಲ,
ಮತ್ತೆ ದೋಷ ದತ್ತಾಪಹಾರ ದೋಷ ಎನ್ನುವ ಕ್ರಮ ಹೇಗಿರುವುದು?
ಹಾ ಹೇಗೆ ಹೇಗೆ ಹಾ ದತ್ತಾಪ ದತ್ತ ನೋಡು, ದತ್ತಾಪಹಾರ ದೋಷ ಬರುವುದು.
ಅಲ್ಲ ಹೇಗಿರುವುದು? ಅಲ್ಲ ನೀ ಹೇಳಬೇಕು. ಈಗ ನಾನು ಕ್ರಮ ಹೇಳಿದ್ದೇನೆ, ಪಡೆದವರಾದರೂ ಹಾ ಹ್ಮ್
ನಾನೊಂದು ವಸ್ತುವನ್ನು ನಿನಗೆ ಕೊಟ್ಟರೆ ಅಯ್ಯೋ ಅವನಿಗೆ ಕೊಟ್ಟದ್ದು ಸರಿಯಾಗಲಿಲ್ಲ ಅಂತ ಪುನಃ ನಾನು ಅದನ್ನು ಕಸಿದುಕೊಂಡ್ರೆ ದತ್ತಾಪಹಾರದ ದೋಷ ಬರ್ತದೆ.
ಸರಿ, ಹ್ಮ್ ಹ್ಮ್ ಅಲ್ಲಲ್ಲ,
ನೀನೇ ನನಗೆ ಸಂತೋಷ ಆಗಿದೆಯಪ್ಪ, ನೀನೇ ಹಿಡ್ಕೊಳ್ಳು ಅಂತ ಕೊಟ್ಟರೆ ಅದು ದೋಷ ಅಲ್ಲ.
ಖಂಡಿತ ನೆಲೆಯಲ್ಲಿ ಅಲ್ಲವೇ ಅಲ್ಲ.
ಹಾ ಹಾ
ಯಾಕೆ ಗೊತ್ತುಂಟ? ಒಂದು ಕಾಲಕ್ಕೆ ಮರುತ್ತರಾಜ ನಮ್ಮಲ್ಲಿ ಯಾಗ ಮಾಡಿದಂತೆ ಪಡೆದಂತ ಬ್ರಾಹ್ಮಣರಿಗೆ ಹೊರುವುದಕ್ಕೆ ಕಷ್ಟವಾಗಿ ಹೋಯಿತಂತೆ.
ಹಾ ಹಾ
ಮತ್ತೆ ಮರುತ್ತರಿಗೆ ಕೊಡಲಿಲ್ಲ, ಇಡಬೇಕಾದಂತ ಸ್ಥಳದಲ್ಲಿ ಇಟ್ಟು ಹೋಗಿದ್ದಾರೆ.
ಹ್ಮ್
ಅಷ್ಟೇ ಕೊಡುವ ಕ್ರಮ ಉಂಟು ಅಂತಾಗಿದ್ರೆ ಅಲ್ಲೇ ತಿರುಗಿಸಿ ಕೊಟ್ಟು ಹೋಗುತ್ತಾ ಇದ್ರು.
ಹಾ
ಮತ್ತೆ ಆ ರೂಢಿಯನ್ನು ಶಾಸ್ತ್ರವನ್ನು ನಾವು ತರಬೇಕಾಗಿಲ್ಲ. ಯಾಕೆ? ಹಸ್ತಿನೆಯಲ್ಲಿ ಬಡತನ ಎನ್ನುವುದಿಲ್ಲವೇ ಇಲ್ಲ, ನಿಮ್ಮಿಂದ ಪಡೆಯಬೇಕಾದಿಲ್ಲವೇ ಇಲ್ಲ.
ಹಾ
ನೀನೇ ಆಗುವುದು ಶಬ್ದ ಹೇಳಿದೆಯಲ್ಲ.
ಮಹಾರಾಯ, ಬಡತನ ಉಂಟು ಅನ್ನುವ ಕಾರಣಕ್ಕೆ ನಾನು ಹೇಳಿದ್ದಲ್ಲ.
ಮತ್ತೆ
ಎಷ್ಟೇ ಇದ್ದರೂ ಮತ್ತೆ ಗಳಿಸಬೇಕೆನ್ನುವುದು ಇದ್ದವರಿಗೆ ಇದ್ದೇ ಇರ್ತದೆ.
ಖಂಡಿತ ಅಲ್ಲವೇ ಅಲ್ಲ.
ಹಾ
ಸಿರಿಯ ರಸನೆ ನಮ್ಮ ಜೊತೆಗಿರುತ್ತ ಅನ್ಯರ ಅನುಗ್ರಹ ಅನ್ಯರಿಂದ ಪಡೆಯಬೇಕಾದ ನಿಗ್ರಹ ಅನಿವಾರ್ಯತೆ ಇಲ್ಲವೇ ಇಲ್ಲ ಅಂತ ಸಿರಿಯಸನೆ.
ಮತ್ತೆ ಬರೇ ಪಾಪ ಎನ್ನುವ ಒಂದು ಶಬ್ದವನ್ನು ಹಿಡಿದುಕೊಂಡು ನೀವು ಅಶ್ವಮೇಧವನ್ನು ಕೈಗೊಂಡು ಅಶ್ವವನ್ನು ಬಿಟ್ಟಿದ್ದೀರಿ ಅಂತ ಆದ್ರೆ ಪಾಪವನ್ನೆಲ್ಲ ಪರಿಹಾರ ಮಾಡುವವನೇ ಇರುವಾಗ ಇದ್ಯಾಕೆ ಬೇಕಿತ್ತು ಅಂತ ಕೇಳುದು.
ಹಾ ಹಾ ಖಂಡಿತ ಅದು ಕರ್ಮವಾಗುತ್ತದೆ, ಧರ್ಮವಾಗುತ್ತದೆ.
ಹಾ ಯಾವುದು?
ಯಾವುದು ಇಂಥದ್ದನ್ನು ಮಾಡಬೇಕು ಎನ್ನುವುದು ಲೋಕಧರ್ಮವಾಗುತ್ತದೆ.
ಹ್ಮ್
ಈಗ ವಿಷ್ಣುವಿಗೆ ಊಟ ಮಾಡಬೇಕಾಗಿಲ್ಲ, ವಿಷ್ಣುವಿಗೆ ನಿದ್ದೆ ಮಾಡಬೇಕಾಗಿಲ್ಲ, ಸರ್ವಶಕ್ತನಾಗಿದ್ದಾನೆ.
ಹ್ಮ್ ಹ್ಮ್
ಆದರೂ ಆ ಕ್ರಮದಲ್ಲಿ ಮಾಡ್ತಾನೆ.
ಯಾಕೆ?
ಭೂಲೋಕಕ್ಕೆ ಬಂದ ಮೇಲೆ ಭೂಲೋಕದ ನ್ಯಾಯ ವ್ಯವಹರಿಸಬೇಕಾದದ್ದು ಮಾನುಷ್ಯ ಧರ್ಮ, ಮಾನುಷ್ಯ ನೀತಿ.
ಹಾ.
ಆ ವ್ಯವಹಾರಕ್ಕೆ ಕೃಷ್ಣನೇ ಬದ್ಧನಾಗಿದ್ದಾನೆ. ಹಸುವೆ ಉಂಟು, ತ್ರಸೆ ಉಂಟು, ಬಯರಿಕೆ ಉಂಟು, ಬೆವರುತ್ತದೆ ಎನ್ನುವುದು ಭೂಲೋಕದ ನಿಯಮ. ಅದಕ್ಕನುಸಾರವಾಗಿ ಅವನೇ ಬದುಕುತ್ತಿರುವಾಗ ನಾವು ಆಕ್ಷೇಪ ಮಾಡೋಕೆ ಎಷ್ಟಾದರೂ ಕೇಳ್ತಾನ?
ಅಲ್ಲ, ಅವನಿಗೆ ಹಸು ತ್ರಷೆ ಯಾವುದೂ ಇಲ್ಲ. ಹೌದು, ಮಾನವ ನೆಲೆಯಲ್ಲಿ ಮಾನವ ಸಹಜವಾದ ಕ್ರಿಯೆಯನ್ನು ಮಾಡಬೇಕು ಅನ್ನುವ ಕಾರಣಕ್ಕೆ ಅದನ್ನ ಸಮಾಜಕ್ಕೆ ಕೊಡುವುದಕ್ಕಾಗಿ ಮಾಡ್ತಾ ಇದ್ದಾನೆ.
ಹಾ ಹ್ಮ್
ಅದನ್ನ ನೀನು ತಿಳ್ಕೊಳ್ಬೇಕು.
ಅದೇ ನಾನು ಹೇಳಿದ ನೆಲೆಯಲ್ಲಿ, ಸಮಾಜದ ನೆಲೆಯಲ್ಲಿ ಲೋಕನ್ಯಾಯನ ಮಾಡಬೇಕಾದ ಕರ್ಮವನ್ನು ನಾವು ಮಾಡಿದ್ದೇವೆ.
ಆ
ಹಲವು ಪರಿಯಲ್ಲಿ ನಿತ್ಯ ತೃಪ್ತನು ಶ್ರೀ ಮನೋಹರ ನಮ್ಮ ಜೊತೆಗಿರುತ್ತ ನಿನಗೋ ಮತ್ತೆ ನಿನ್ನ ತಂದೆಗೋ ಅಥವಾ ನಿನ್ನ ಪುರದವರಿಗೂ ಬೆದರಬೇಕಾದಿಲ್ಲವೇ ಇಲ್ಲ.
ಹ್ಮ್ ಹಾ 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 ಹೌದಾ?
ಶರದ ಮೂಲಕವಾಗಿ ಉತ್ತರ.
ಹಾಗಿದ್ರೆ ಮಾಡುವ.
ಮೂರು ಲೋಕಗಳ ಕಂಡು ವೀರಪಾರ್ಥನ ಕಡೆಯ ಸಾಮರ್ಥ್ಯ ಏನು ಎನ್ನುವುದನ್ನು ಅನುಭವಿಸಿದವ ಮತ್ತೆ ಮುಖ ತೋರಿಸಬೇಡ.
ಹಿಂದೆ ಸರಿದ ನನ್ನ ರಥವನ್ನು ವ್ಯವಸ್ಥಿತವಾಗಿ ನಿಲ್ಲಿಸಿಕೊಂಡಿದ್ದೇನೆ.
ಹ್ಮ್
ಬಣಗು ಬಣಗು. ಪ್ರಥಮ ಸುತ್ತಿನ ಯುದ್ಧದಲ್ಲಿ ನನ್ನ ರಥ ಹಿಂದೆ ಸರಿಯಿತು ಎಂಬ ಕಾರಣಕ್ಕೆ ಉಪ್ಪಬೇಡ ನೀನು.
ಹ್ಮ್
ಮತ್ತೆ ವ್ಯವಸ್ಥಿತವಾಗಿ ನಿನ್ನ ಎದುರಿನಲ್ಲಿ ರಥವನ್ನು ನಿಲ್ಲಿಸಿದ್ದೇನೆ. ಬಣಗು ಬಡವೆ, ನಾನೇ ಮುಂದೆ ಮಾಡುವ ಯುದ್ಧ ಹೇಗೆ ಎಂದು ಇಲ್ಲಿಯವರೆಗೆ ನಿನ್ನ ತಿರುಗಾಟದಲ್ಲಿ ಮಾಡದೇ ಇರಬೇಕು.
ಹ್ಮ್ ಹಾ
ಅಂತದ್ದನ್ನ ಕಾಣ್ತೀಯ. ಯಾವ ರೀತಿಯಲ್ಲಿ ಗೊತ್ತಾ?
ಹೇಗೆ?
ಕಣಿಲು ಕಣಿಲು.